ರಾಜ್ಯದಲ್ಲಿ ಸಚಿವ ಸಂಪುಟ ವಿಸ್ತರಣೆ ನಿರ್ಧಾರ ಹೈಕಮಾಂಡಿಗೆ ಬಿಟ್ಟಿದ್ದು ಎಂದು ರಾಜ್ಯ ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಹೇಳಿದ್ದಾರೆ. Madikeri ಯ ದೇಚೂರಿನಲ್ಲಿ ನಗರಸಭಾ ಮಾಜಿ ಅಧ್ಯಕ್ಷ ಎಚ್ಎಂ ನಂದಕುಮಾರ್ ಮಾಲೀಕತ್ವದ ಲಾಲಿ ಅಪರೆಲ್ಸ್ ಉದ್ಯಮದ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದ ಎಚ್ಸಿ ಮಹದೇವಪ್ಪ ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಹೈಕಮಾಂಡ್ ನಿರ್ಧಾರವೇ ಅಂತಿಮ ಹೊರತು ಯಾರು ಏನೇ ಹೇಳಿದರೂ ಸಂಪುಟ ವಿಸ್ತರಣೆ ಆಗದು ಎಂದ ಅವರು ಪ್ರಶ್ನೆಯೊಂದಕ್ಕೆ ಉತ್ತರಿಸಿ ಸಚಿವ ಸ್ಥಾನಕ್ಕಾಗಿ ಲಾಬಿ ನಡೆಯುತ್ತಿರುವುದು ನನ್ನ ಗಮನಕ್ಕೆ ಬಂದಿಲ್ಲ ಎಂದರು. ಹೈಕಮಾಂಡ್ ಮನಸ್ಸಲ್ಲಿ ಏನಿದೆ ಎಂಬುದು ಯಾರೊಬ್ಬರಿಗೂ ಗೊತ್ತಿಲ್ಲ. ಎಂದಿನಂತೆ ಸಿಎಂ ಔತಣಕೂಟ ಏರ್ಪಡಿಸಿರುವುದರಲ್ಲಿ ಅಚ್ಚರಿ ಏನಿಲ್ಲ ಎಂದು ಅವರು ಹೇಳಿದರು. ಸಿಎಂ ಬದಲಾಗುತ್ತಾರೆ ಎಂಬ ಶ್ರೀರಾಮುಲು ಹೇಳಿಕೆ ಬಗ್ಗೆ ಪ್ರತಿಕ್ರಿಯಿಸಿದ ಡಾಕ್ಟರ್ ಮಹದೇವಪ್ಪ, ಬಿಜೆಪಿಯಲ್ಲಿರುವ ಶ್ರೀರಾಮುಲು ಕಾಂಗ್ರೆಸ್ನೊಳಗೆ ಮೂಗು ತೋರಿಸುವುದು ತಪ್ಪು, it is none of his business ಎಂದು ಕಟುವಾಗಿ ಹೇಳಿದರು.
ಔತಣ ಕೊಡೋದು CM ಕೆಲಸ. ಸಚಿವ ಸಂಪುಟ ಆಗಬೇಕೇ ಬಿಡಬೇಕು ಅನ್ನೋದು ಹೈಕಮಾಂಡ್ ಮತ್ತು CM ಇಬ್ಬರಿಗೂ ಸೇರಿರೋದು, ನಮ್ಮ ವ್ಯಾಪ್ತಿನಿಲ್ಲ. ಹೈಕಮಾಂಡು ಸೂಚನೆ ಕೊಡದ ಹೊರತು ಯಾರು ಏನು ಹೇಳಿದ್ರು ಏನು ನಡೆಯೋದು. ನನಗೇನು ಕಂಡು ಬಂದಿಲ್ಲ ಲಾಬಿ ನಡೆಯೋದು, ನಾನು ನೋಡಲಿಲ್ಲ. ಹೈಕಮಾಂಡ್ ಮನಸ್ಸಲ್ಲಿ ಏನಿದೆ ಅಂತ ಅವ್ರಿಗೆ ಬಿಟ್ಟು ನಮ್ಗೆ ಯಾರು ಏನೂ ಗೊತ್ತಿಲ್ಲ. ಅವಕಾಶಗಳು ಸಿಕ್ಕಿದಾಗ ಅವ್ರಿಗೆಲ್ಲ ಸಿಗಬೇಕು ಅನ್ನೋದು ನನ್ನ ವೈಯಕ್ತಿಕ ಆಸೆ.
ಮಾಜಿ ಸಿಎಂ ಎಸ್ಎಂ ಕೃಷ್ಣ ಬಳಿಕ ಕೊಡಗಿಗೆ ಸಚಿವ ಸ್ಥಾನ ನೀಡುವಲ್ಲಿ ಅನ್ಯಾಯವಾಗಿದೆ ಎಂದು Madikeri ಶಾಸಕ ಡಾಕ್ಟರ್ ಮಂತರ್ಗೌಡ ಹೇಳಿದರು. ಸಂದರ್ಭ ಬಂದಾಗ ಕೊಡಗಿಗೆ ಅವಕಾಶ ನೀಡುವ ವಿಶ್ವಾಸವಿದೆ ಎಂದ ಅವರು, ಎಲ್ಲರಿಗೂ ಪಾಸ್ ಆಗಬೇಕೆನ್ನುವ ಹಂಬಲ ಇದ್ದೇ ಇರುತ್ತದೆ ಎಂದರು. ಸಚಿವ ಸ್ಥಾನ ನೀಡುವುದು ಸಿಎಂ ಮತ್ತು ಹೈಕಮಾಂಡಿಗೆ ಬಿಟ್ಟಿದ್ದು, ಅಂತಿಮ ತೀರ್ಮಾನಕ್ಕೆ ನಾನು ಬದ್ಧ. ಆದರೆ ಈಗ ಕೊಡಗಿಗೆ ಹೆಚ್ಚಿನ ಅನುದಾನ ಕೇಳುವುದು ಮತ್ತು ಅಭಿವೃದ್ಧಿಗೆ ಒತ್ತು ನೀಡುವುದಷ್ಟೇ ತಮ್ಮ ಉದ್ದೇಶ ಎಂದು ಡಾಕ್ಟರ್ ಮಂತರ್ಗೌಡ ಹೇಳಿದರು.
ತಾವು ಕೂಡ ವೇದಿಕೆಗೆ ಬರಬೇಕು.
ಹೈಕಮಾಂಡು ಪ್ಲಸ್ ಮುಖ್ಯಮಂತ್ರಿಯವರಿಗೆ ಬಿಟ್ಟಿರೋಂಥ ತೀರ್ಮಾನ.
ಹಾಗೇನೆ
ನಾವು ಯಾರನ್ನೂ ಅವ್ರು ಯಾರು ಮಾಡಬೇಕು ಮಾಡಬಾರ್ದು, ಆ ಟೈಮಲ್ಲಿ ಮಾಡಬೇಕು ಅಂದ್ರೆ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಘಟಕದ ಮಾಲೀಕರು ಲಾಂಛಿತ ನಂದಕುಮಾರ್ ತಾವು ಕೂಡ ವೇದಿಕೆಗೆ ಬರಬೇಕು.
ನಾವು ಕೇಳೋದು ನಮ್ಮ ಜಿಲ್ಲೆಗೆ ರೆಪ್ರೆಸೆಂಟೇಷನ್ ಕೊಡಬೇಕು ಅಂತ ಅದೊಂದು ಮಾತು. ಬಟ್ ನೀವು ಹೇಳ್ದಂಗೆ high command has to take the decision. ಅವ್ರು ಯಾವ ರೀತಿಯಲ್ಲಿ ಡಿಸಿಷನ್ ತೊಗೋತಾರೆ ನಾವೆಲ್ಲ ಬದ್ದಾಗಿರ್ತೀವಿ. ಅದ್ರ ಜೊತೆಲಿ ಎಲ್ಲ ರೀತಿಲೂ ನೀವು ಹೇಳ್ದಂಗೆ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲ ಸಚಿವರು ನಮಗೆ ಕೈ ಜೋಡಿಸಾರೆ.
ಶ್ರೀಮತಿ ವೀಣಾಚನ್ ಅವರು
ಇವತ್ತು ಎಚ್ ಸಿ ಮಹದೇವಪ್ಪ ಸಾಹೇಬರು ಬಂದವರೆ, ನಾವು ಅವ್ರಿಗೂ ಅವರ ಸೋಷಿಯಲ್ ವೆಲ್ಫೇರ್ ಇಲಾಖೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅನುದಾನ ಕೊಡಬೇಕು ಅಂತ ಕೇಳ್ತಾ ಇದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೇನು ಅಂದರೆ ಮೊರಾರ್ಜಿ ದೇಸಾಯಿ ಸ್ಕೂಲಲ್ಲಿ ಎಲ್ಲ ಕಡೆಯಲ್ಲಿ ನಾವು, ಆಮೇಲೆ ಅಂಬೇಡ್ಕರ್ ವಸತಿ ಶಾಲೆಗಳು ಫುಲ್ಲಾಗಿ ಭರ್ತಿಯಾಗಿ ಜಾಸ್ತಿ ಬೇಡಿಕೆ ಇದೆ.
ಕೊಡಗಿನ ಪ್ರಪ್ರಥಮ ಗಾರ್ಮೆಂಟ್ಸ್ ಕಾರ್ಖಾನೆಯ ಲೋಕಾರ್ಪಣೆಗೆ ನಾವೆಲ್ಲರೂ ಸಾಕ್ಷೀಭೂತರಾಗಿದ್ದೇವೆ.
ಅದನ್ನು ಇನ್ನೊಂದು 2-3 ನಮ್ಮ ಜಿಲ್ಲೆಗೆ ಕೊಡಲಿ ಅಂತ ನಾವು ಬೇಡ್ಕೋತೀವಿ. ಯಾಕಂದರೆ ಎಜುಕೇಷನ್, ಕ್ವಾಲಿಟಿ ಎಜುಕೇಷನ್ ಕೊಡೋಕ್ಕೆ ನಮಗೊಂದು ಜವಾಬ್ದಾರಿ ಇರೋದ್ರಿಂದ ಅದು ರೆಸಿಡೆನ್ಷಿಯಲ್ ಎಜುಕೇಷನ್ ಕೊಡೋಕ್ಕೆ ಅದಕ್ಕೋಸ್ಕರ ನಮ್ಮ ಸಚಿವರಿಗೆ ಅದೊಂದು ದೊಡ್ಡಾಗಿ ಮನವಿ ಮಾಡ್ಕೋತೀವಿ. ನಮ್ಮ ಜಿಲ್ಲೆಗೆ ಆಗಲೇ ಒಂದೊಂದು ಹೋಬಳಿಗೆ ಒಂದೊಂದು ತಾಲೂಕಿಗೆ ಒಂದಿದೆ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡಲಿ ಅಂತ ನಾವು ಕೇಳ್ಕೊತೀವಿ.
ಅಲ್ಲ, ಸರ್ಕಾರ ರಚನೆ ಸಂದರ್ಭದಲ್ಲೇ ಮತ್ತೇನಾದ್ರು ಬೇಡಿಕೆ
ಈಗಾಗಲೇ
ನಾನು
ಏನಾದ್ರು ಇದೆಯಾ?
ಉದ್ಘಾಟನೆ ಮಾಡಿದರೆ ಎಲ್ಲ ಗಣ್ಯರ ಜೊತೆ.
ನಮ್ಮ ಕ್ಷೇತ್ರದ ಹಿರಿಯ ಕಾರ್ಯಕರ್ತರು ಮತದಾರರ ಜೊತೆ ಇದ್ಬಿಟ್ರೆ ನಾವು ಯಾವ ರೀತಿಲೂ ಲಾಬಿನೂ ನಡೆಸೋದಿಲ್ಲ, ಯಾವ ರೀತಿಲೂ ಬೇಡಿಕೆನೂ ಇಟ್ಟಿಲ್ಲ. ಅಲ್ಲಲ್ಲ, ಬೇಕು ಅಂತ ಈಗ ಇದು ಹೋರಾಟ ನೀವು ಹೇಳ್ದಂಗೆ 99ರಲ್ಲಿ ನಮ್ಮ ಎಸ್ ಎಂ ಕೃಷ್ಣ ಕಾಲದ ಆದಮೇಲೆ ಒಂದು ರೀತಿಲಿ ದೊಡ್ಡ ಮಟ್ಟದಲ್ಲಿ ಒಂದು ರೀತಿಲಿ ಅನ್ಯಾಯ ಆಗಿರ್ಬೋದು ಅಂತ, ಅಲ್ಲ ಆಗಿದೆ ಅಂತ ನನ್ನ ಅಭಿಪ್ರಾಯ. ಬಟ್ I think ನನ್ಗೆ ಗೊತ್ತಿರಂಗೆ ಪಾರ್ಟಿ ನಮ್ಮ ಜಿಲ್ಲೆನ ಯಾವ ಕಾರಣಕ್ಕೂ ಕಡೆಗಣಿಸಲ್ಲ. ಆ ಸಂದರ್ಭ ಬಂದಾಗ they will 100% consider ನಮ್ಮ ಜಿಲ್ಲೆ.
ಕೇಳಿದ್ರೆ ನಾವು ನಮ್ಮ ಆಸೆ ಗೀಸೆಗಳು ಬೇಕಾದಷ್ಟವೆ, ಬಟ್ ನಾವು ಹೆಜ್ಜೆಗಳು ಯಾವ ರೀತಿಲಿ ಇಡಬೇಕು ಅಂತ ನಮಗೂ ಮಿತಿಮೀರಿ ಇರಬೇಕಲ್ಲ. ಎಲ್ಲದರಲ್ಲೂ ಆಕಾಂಕ್ಷಿ, ಎಲ್ಲದರಲ್ಲೂ ಆಕಾಂಕ್ಷಿ ಇಲ್ಲ ಅಂತ ನಾವು ಹೇಳೋಕ್ಕಾಗತ್ತಾ? ಅಲ್ಲ, ಒಂದು ನಿಮಿಷ. ಆಕಾಂಕ್ಷಿಗಳು ಎಲ್ಲರದು ಆಸೆ ಇರ್ತದೆ. ಈಗ ಹೇಳ್ದಂಗೆ ಕಾಲೇಜ್ ಸ್ಟಾರ್ಟ್ ಆದಮೇಲೆ ಪಾಸ್ ಆಗಲೇಬೇಕು ಅಂತ ಆಸೆ ಇರ್ತದೆ. ಪಾಸ್ ಆದಮೇಲೆ ನಾವು ಇನ್ನೊಂದು ಡಿಗ್ರಿ ತೊಗೋಬೇಕು ಅಂತ ಆಸೆ ಇರ್ತದೆ. ಆ ರೀತಿಲಿ everyone is got a vision. But ನಾವು ಹೇಳ್ದಂಗೆ Kodagu ಇಗೆ ಮಂತ್ರಿ ಸ್ಥಾನಕ್ಕೆ ಒಂದು ರೀತಿಲಿ ಅಷ್ಟೇ ರೀತಿಲಿ ಅಭಿವೃದ್ಧಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಎಲ್ಲ ಸಚಿವರಿಗೆ ನಾವು ಬೇಡ್ಕೊತಾ ಇದ್ದೀವಿ. ಬಟ್ ನಾನು ಹೇಳ್ದಂಗೆ ಮುಖ್ಯಮಂತ್ರಿಗಳು ಸ್ಪಂದಿಸ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಗೆ ಗೊತ್ತಿರೋಂಥ ವಿಚಾರದಲ್ಲಿ ಈ ಗುಂಡಿ ಮುಚ್ಚಬೇಕು ಅಂತ ನಾವೇನು ತೀರ್ಮಾನ ಮೊನ್ನೆನೂ ನಮ್ಮ ಡಿಪಾರ್ಟ್ಮೆಂಟ್ಗಳೆಲ್ಲನೂ ಕರೆಸಿ ಮಾತಾಡಿದ್ದೀವಿ. ನನ್ಗೆ ಗೊತ್ತಿರೋಂಗೆ ಆಲ್ರೆಡಿ ಮೇಂಟೆನೆನ್ಸ್ ಬೇಕಾದಷ್ಟು ಕಾಮಗಾರಿಗಳು ಆಯ್ತಾವೆ.
ಜವಳಿ ಇಲಾಖೆ ದಕ್ಷಿಣ ವಲಯದ ಜಂಟಿ ನಿರ್ದೇಶಕರಾದ ಶ್ರೀ ಯೋಗೇಶ್ ಅವರು ವೇದಿಕೆಗೆ ಬರಬೇಕು.
ಹೆಚ್ಚಿನ ಸಂಖ್ಯೆಯಲ್ಲಿ ಈ ನವೆಂಬರ್ ತಿಂಗಳು ಡಿಸೆಂಬರ್ ಒಳಗೆ ಎಲ್ಲ ಗುಂಡಿ ಮುಚ್ಚಬೇಕು ಅಂತ ಅದು ಪ್ರಯಾರಿಟಿಯಾಗಿ ನಾವು ತಗೋಬೇಕು ಅಂತ.
ಈಗಾಗಲೇ ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ಗಳಿಗೆ ಕಾಯಕಲ್ಪ ನೀಡಲಾಗುತ್ತಿದ್ದು, ವಸತಿ ಶಾಲೆಗಳಿಗೆ ಇನ್ನಷ್ಟು ಅನುದಾನವನ್ನು ಸಚಿವರಲ್ಲಿ ಕೇಳುತ್ತೇನೆ ಎಂದ ಡಾಕ್ಟರ್ ಮಂತರ್ಗೌಡ, ತಾವು ಸಚಿವ ಸ್ಥಾನಕ್ಕಾಗಿ ಯಾವತ್ತೂ ಲಾಬಿ ನಡೆಸಿಲ್ಲ ಎಂದರು. ಈ ಸಂದರ್ಭ ಕ್ರೀಡಾ ಪ್ರಾಧಿಕಾರದ ಅಧ್ಯಕ್ಷ ಅರುಣ್ ಮಾಚಯ್ಯ, ಮಾಜಿ ಎಂಎಲ್ಸಿ ವೀಣಾ ಅಚ್ಚಯ್ಯ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಚಂದ್ರಕಲಾ, ಕೆಪಿಸಿಸಿ ಮುಖಂಡ ಲಕ್ಷ್ಮಣ್, ನಗರಸಭಾ ಮಾಜಿ ಅಧ್ಯಕ್ಷ ನಂದಕುಮಾರ್ ಮತ್ತಿತರರು ಹಾಜರಿದ್ದರು.